ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ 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 ಸರ್ ಟಿ ವಿ ಎಸ್ ಸ್ಟಾರ್ ಶೀಟಿನ ಗಾಡಿ ಕಳಿಸಿರೋದು ಹೌದು ಸರ್ ಮಾಡಲ್ ಎಷ್ಟು ಗಾಡಿ ಸರ್ ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳು ಓನರು ಓನರ್ ಫಸ್ಟ್ ಓನರ್ ಸರ್ ಡಾಕ್ಯುಮೆಂಟ್ಸ್ ಏನಾದ್ರು ನಿಮಗೆ ಹಾಂ ಎಲ್ಲ ರನ್ನಿಂಗ್ ಇದೆ ಗಾಡಿ ರೀ ಎಷ್ಟಾಗಿದೆ ಅರವತ್ ಸಾವಿರದ ಚಿಲ್ಲರ್ ಆಗಿದೆ ಅರವತ್ತು ಸಾವಿರ ಚಿಲ್ಲರ್ ಹೌದು ಏರ್ ಕಂಡಿಷನ್ ಏರ್ ಕಂಡೀಷನ್ ಎರಡು ಹತ್ತು ಸಾವಿರ ಎರಡು ವರ್ಷ ಇದೆಯೋ ಹ್ಞೂ ಸರ್ ಲೋನ್ ಇದೆ ಗಡಿ ಬಿಡದೆ ಏನಿಲ್ಲ ಸರ್ ಕ್ಯಾಶ್ ಪೇಮೆಂಟ್ ಲೋನ್ ಆಗಿಲ್ಲ ಹಾಜನ್ ಕಂಡೀಷನ್ ಇಂಜಿನ್ ಕಂಡೀಷನ್ ಓಕೆ ಸರ್ ಗುಡ್ ಕಂಡೀಷನ್ ಎಷ್ಟ್ ಕೊಡ್ತಿದು ಮೈಲೇಜ್ ಕಡೆ ಮೈಲೇಜ್ ಸೆವೆಂಟಿ ಫೈವ್ ಕೊಡುತ್ತೆ ಸರ್ ಸೆವೆಂಟಿ ಫೈವ್ ಕೊಡುತ್ತೆ ಹಾ ಸ್ಟಾರ್ ಸಿಟಿ

ನಮ್ಮ ಕಡೆಯಿಂದ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕಡೆ ಕುಡಿಯುವ